ಎಲ್ಲರಿಗೂ ನಮಸ್ಕಾರ. ನಮ್ಮ SANGAATI YouTube ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುಸಂತಿ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ಎರಡು ವಿಶೇಷತೆಗಳಿದೆ. ಮೊದಲನೇದಾಗಿ, ನಮ್ಮ SANGAATI YouTube ಚಾನೆಲ್ನ ಸಬ್ಸ್ಕ್ರೈಬರ್ನ ಸಂಖ್ಯೆ ಹತ್ತು ಸಾವಿರ ದಾಟಿದೆ. ಇದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್, ಪ್ರೋತ್ಸಾಹ ನನಗೆ ಯಾವತ್ತೂ ಇದೇ ರೀತಿಯಾಗಿರಲಿ. ತಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಆದಷ್ಟು ಬೇಗ ನಮ್ಮ ಈ ಯೂಟ್ಯೂಬ್ ಚಾನಲ್ನ ಫ್ಯಾಮಿಲಿ ಏನಿದೆ ಅದು ಲಕ್ಷ ಜನ ಸಬ್ಸ್ಕ್ರೈಬರ್ನ ಹೊಂದಲಿ ಅಂತ ಕೂಡ ಆಶಿಸ್ತೀನಿ. ಹಾಗೆಯೇ ಹೊಸದಾಗಿ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇರೋರಿಗೆ ಹಾರ್ಟಿ welcome ಅಂತ ಹೇಳ್ತಾ, ನೀವು ಕೂಡ ತಕ್ಷಣ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೂಡ ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯ ವಿಡಿಯೋಗಳನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ನನ್ನ ಇನ್ನೊಂದು ಚಾನಲ್ ಸಂಗಾತೀಸ್ ಅಡುಗೆ ಶಾಲೆಯ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅದಕ್ಕೂ ಕೂಡ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡನೇ ವಿಶೇಷತೆ ಅಂದರೆ, ಇವತ್ತಿನ ಈ ನನ್ನ ವಿಡಿಯೋ ನನ್ನ ಹಂಡ್ರೆಡ್ತ್ ವಿಡಿಯೋ. ಹಾಗಾಗಿ ಈ ಸಂದರ್ಭದಲ್ಲಿ ತುಂಬ ವಿಶೇಷ ಅನಿಸುವಂಥ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಬಾರಿಯ ವಾರಕ್ಕೊಂದು ವಿಷಯದಲ್ಲಿ ನಾವು ಇನ್ನು ಮುಂದೆ ಅಂದರೆ ಮೂರು ನಾಲ್ಕು ವಿಡಿಯೋಗಳಲ್ಲಿ, ಮೂರು ನಾಲ್ಕು ಭಾಗಗಳಲ್ಲಿ ಕೂದಲಿನ ಆರೈಕೆ ಬಗ್ಗೆ ಮಾತಾಡೋಣ. ಕೂದಲಿನ ಆರೈಕೆ ಅಂದ ತಕ್ಷಣವೇ ಮೊದಲು ಮನಸ್ಸಿಗೆ ಬರೋದೇ hair oil. ಯಾಕೆಂದರೆ ಕೂದಲು ಉದುರ್ತಿದೆ ಅಂದ ತಕ್ಷಣವೇ ಯಾವ ಎಣ್ಣೆ ಹಚ್ಕೊಳ್ಳೋದು ಅಂತ ಯೋಚನೆ ಮಾಡೋರೇ ಜಾಸ್ತಿ. ಯಾವುದೋ ಅಡ್ವರ್ಟೈಸ್ಮೆಂಟ್ ನೋಡ್ತೀರಾ, ಅದರಲ್ಲಿ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದೆ, ಅದಿದೆ ಇದಿದೆ ಅಂತ ಎಲ್ಲ ಕಡೆ ಹುಡ್ಕೊಂಡು ಹೋಗ್ತೀರಾ. ಇನ್ನು ಮುಂದೆ ನೀವು ಇದನ್ನು ಎಲ್ಲೂ ಹುಡ್ಕೊಂಡು ಹೋಗೋ ಗೋಜೆ ಇಲ್ಲ. ಯಾಕೆಂದರೆ ನಾವಿವತ್ತು ಮನೆಯಲ್ಲೇ ಸುಲಭವಾಗಿ ಸುಮಾರು ಹದಿನಾಲ್ಕು ಗಿಡಮೂಲಿಕೆಗಳನ್ನು ಉಪಯೋಗಿಸ್ಕೊಂಡು ಅತ್ಯುತ್ತಮ ಅನಿಸುವಂಥ ಒಂದು hair oil ನ ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಹೆಚ್ಚು ಕಡಿಮೆ ಕೂದಲಿನ ಎಲ್ಲ ಸಮಸ್ಯೆಗೂ, ಅಂದರೆ ಕೂದಲು ಉದುರೋದು, ಹೊಟ್ಟಿನ ಸಮಸ್ಯೆ, ಒರಟು ಅಥವಾ ದೊರಗು ಕೂದಲು, ಬಿಳಿ ಕೂದಲು, ಹೀಗೆ ಕೂದಲಿನ ಎಲ್ಲ ಸಮಸ್ಯೆಗೂ ಇದು ಒಂದೇ hair oil ಸಾಕು. ಹಾಗಾದರೆ ಇದಕ್ಕೆ ಬೇಕಾದ ಸಾಮಗ್ರಿಗಳನ್ನು ತರಕ್ಕೆ ಅಂಗಡಿಗೆ ಹೊರಡಕ್ಕೆ ಮುಂಚೆ ನಮ್ಮ ಮನೆಯಲ್ಲಿ, ನಮ್ಮ ಅಡುಗೆ ಮನೆಯಲ್ಲಿ ಏನೇನು ಸಾಮಗ್ರಿಗಳು ಸಿಗುತ್ತೆ ಒಂದು ರೌಂಡ್ ಹೋಗಿ ಬರೋಣ ಬನ್ನಿ.
ತಲೆ ಕೂದಲಿನ ಆರೈಕೆಯಲ್ಲಿ ಮೊದಲನೇದಾಗಿ ಜ್ಞಾಪಕಕ್ಕೆ ಬರೋದೇ ಮೆಂತ್ಯ. ಇದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ತಲೆ ಕೂದಲ ಬೆಳವಣಿಗೆಗೆ ಸಹಾಯಕಾರಿ ಮತ್ತು ಹೊಟ್ಟನ್ನು ಕೂಡ ತೊಲಗಿಸುತ್ತೆ. ಇದನ್ನು ಒಂದು ಟೇಬಲ್ ಸ್ಪೂನಷ್ಟು ತಗೊಳ್ಳೋಣ. ಜೀರಿಗೆ, ಇದು ಪಿತ್ತವನ್ನು ಶಮನ ಮಾಡುತ್ತೆ, ತಲೆ ಕೂದಲಿಗೆ ಒಳ್ಳೆ ಸುವಾಸನೆಯನ್ನು ಕೊಡುತ್ತೆ, ಕೂದಲ ಬೆಳವಣಿಗೆಗೂ ಕೂಡ ಸಹಾಯ ಮಾಡುತ್ತೆ. ಇದು ಕೂಡ ಒಂದು ಟೇಬಲ್ ಸ್ಪೂನಷ್ಟು ತಗೊಳ್ಳೋಣ. ಸಾಸಿವೆ, ಇದು ನಮ್ಮ ಸ್ಕ್ಯಾಲ್ಪನ್ನು ಸ್ವಚ್ಛಗೊಳಿಸುತ್ತೆ, ತಲೆ ಚಿಪ್ಪಿನ ಚರ್ಮವನ್ನು ಸ್ವಚ್ಛಗೊಳಿಸುತ್ತೆ, ಎಲ್ಲ ಫಂಗಲ್ ಇನ್ಫೆಕ್ಷನ್ಸ್ನ ಕಮ್ಮಿ ಮಾಡುತ್ತೆ. ಹಾಗಾಗಿ ತಲೆ ಹೊಟ್ಟನ್ನು ಕೂಡ ನಿವಾರಿಸುತ್ತೆ ಮತ್ತು ತಲೆ ಕೂದಲಿನ ಬೆಳವಣಿಗೆಗೆ ಕೂಡ ಸಹಾಯ ಮಾಡುತ್ತೆ. ನೀವು ಇಲ್ಲಿ ಸಾಸಿವೆಗೆ ಬದಲಾಗಿ ಸಾಸಿವೆ ಎಣ್ಣೆಯನ್ನು ಕೂಡ ಉಪಯೋಗಿಸ್ಬೋದು. ಇದು ಒಂದು ಟೀ ಸ್ಪೂನ್, ಒಂದು ಚಿಕ್ಕ ಚಮಚ. ಮೊದಲು ಈ ಮೂರು ಇಂಗ್ರೀಡಿಯೆಂಟ್ಸ್ನ ಬಾಣಲೆಗೆ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಚಿಟಪಟ ಅನ್ನೋವರೆಗೂ ಮತ್ತು ಮೆಂತ್ಯ ಕಲರ್ ಚೇಂಜ್ ಆಗೋವರೆಗೂ ಹುರಿದಿಟ್ಕೊಳ್ಳೋಣ. ಹುರಿಯುವಾಗ ಯಾವುದೇ ಜಿಡ್ಡು ಸೇರಿಸದೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಪಕ್ಕಕ್ಕೆ ತೆಗೆದಿಟ್ಕೊಂಡಿರೋಣ. ಕರಿಬೇವು, ಇದು ಕೂಡ ಕೂದಲಿನ ಬೆಳವಣಿಗೆಗೆ ಅತ್ಯಂತ ಸಹಕಾರಿಯಾದದ್ದು. ಇದನ್ನು ತೊಳೆದು ಒಣಗಿಸಿ ಪುಡಿ ಮಾಡಿ ಈ ಪುಡಿಯನ್ನು ಒಂದು ಟೇಬಲ್ ಸ್ಪೂನಷ್ಟು ತಗೊಳ್ಳೋಣ. ನಿಂಬೆಹಣ್ಣು ಬಳಸಾದ ಮೇಲೆ ಎಸೆದೆ ಅದನ್ನು ಈ ರೀತಿ ಕ್ಲೀನ್ ಮಾಡಿಕೊಂಡು ಒಣಗಿಸಿಟ್ಕೊಂಡ್ರೆ ಇದು ಕೂಡ ನಮ್ಮ ಹೇರ್ ಆಯಿಲಲ್ಲಿ ಉಪಯೋಗಿಸ್ಬೋದು. ನಿಂಬೆ ಸಿಪ್ಪೆ ತಲೆ ಬುರುಡೆಯನ್ನು ಸ್ವಚ್ಛಗೊಳಿಸುತ್ತೆ, ಹೊಟ್ಟನ್ನು ದೂರ ಮಾಡುತ್ತೆ, ನವೆ ಕೆರೆತ ಎಲ್ಲ ಇದ್ದರೆ ಅವೆಲ್ಲ ನಿವಾರಣೆ ಮಾಡುತ್ತೆ, ಹಾಗೆಯೇ ಕೂದಲನ್ನು ತುಂಬ ಸಾಫ್ಟ್ ಮಾಡುತ್ತೆ. ಈ ರೀತಿ ಒಣಗಿಸಿದ ಸಿಪ್ಪೆಯನ್ನು ಪುಡಿ ಮಾಡಿ ಒಂದು ಟೀ ಸ್ಪೂನಷ್ಟು ತಗೊಳ್ಳೋಣ. ವೀಳ್ಯದೆಲೆ, ಫ್ರಿಜ್ಜಲ್ಲಿಟ್ಟರೂ ಒಣಗೋಗುವಂಥ ಈ ವೀಳ್ಯದೆಲೆನ ಎಸೆದೆ ಚೆನ್ನಾಗಿ ಒಣಗಿದ ನಂತರ ಪುಡಿ ಮಾಡಿ ಇಟ್ಕೊಂಡು ಈ ಹೇರ್ ಆಯಿಲಲ್ಲಿ ಉಪಯೋಗಿಸೋದ್ರಿಂದ ತಲೆ ಹೊಟ್ಟು ನಿವಾರಣೆ ಆಗುತ್ತೆ. ವೀಳ್ಯದೆಲೆ ಪುಡಿಯನ್ನು ಒಂದು ಟೀ ಸ್ಪೂನಷ್ಟು ತಗೊಳ್ಳೋಣ. ತುಳಸಿ, ಎಲ್ಲರ ಮನೆ ಅಂಗಳದಲ್ಲೂ ಇದ್ದೇ ಇರೋ ಈ ಗಿಡನ ನೀವು ತುದಿ ಕಟ್ ಮಾಡಿದಾಗ ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಈ ರೀತಿ ಹೇರ್ ಆಯಿಲಲ್ಲಿ ಉಪಯೋಗಿಸೋದ್ರಿಂದ ತಲೆ ಕೂದಲಿನ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಕೂದಲಿನ ಬೆಳವಣಿಗೆಗೆ ಕೂಡ ಇದು ಸಹಾಯ ಮಾಡುತ್ತೆ. ತುಳಸಿ ಪುಡಿಯನ್ನು ಒಂದು ಟೀ ಸ್ಪೂನಷ್ಟು ತಗೊಳ್ಳೋಣ. ಅಳಲೆಕಾಯಿ, ನಿಮ್ಮನೇಲೇನಾದರೂ ವಯಸ್ಸಾದವರು ಹಿರಿಯರು ಇದ್ದರೆ ಖಂಡಿತ ಇದು ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ. ಯಾಕೆಂದರೆ ಎಷ್ಟೋ ರೋಗಗಳಿಗೆ ಇದು ರಾಮಬಾಣ. ಇಂಥ ಅಳಲೆಕಾಯಿ ಕೂದಲಿನ ಆರೈಕೆಯಲ್ಲಿ ಕೂಡ ಹಿಂದೆ ಬಿದ್ದಿಲ್ಲ. ಎಲ್ಲ ರೀತಿಯ ಚರ್ಮದ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್, ಫಂಗಲ್ ಇನ್ಫೆಕ್ಷನ್ ಎಲ್ಲ ನಿವಾರಣೆ ಮಾಡಿ ಹೊಟ್ಟನ್ನು ಕೂಡ ನಿವಾರಣೆ ಮಾಡುತ್ತೆ. ಈ ಅಳಲೆಕಾಯಿ ಪುಡಿಯನ್ನು ಕೂಡ ಒನ್ ಟೀ ಸ್ಪೂನಷ್ಟು ತಗೊಳ್ಳೋಣ. ಈಗ ಇದಿಷ್ಟು ಪುಡಿ ಮಾಡೋಕ್ಕೆ ರೆಡಿ ಮಾಡಿಟ್ಕೊಂಡಿರುವಂಥದ್ದು. ಅಳಲೆಕಾಯಿನ ಮಾತ್ರ ಒಂದ್ಸತಿ ಚೆನ್ನಾಗಿ ಜಜ್ಜಿಕೊಂಡು ಪುಡಿ ಮಾಡ್ಕೊಳ್ಳಿ.
ಈಗ ಈ ಪುಡಿಗಳೆಲ್ಲ ರೆಡಿಯಾಗಿದೆ. ಜೀರಿಗೆ, ಮೆಂತ್ಯ, ಸಾಸಿವೆ ಜೊತೆಗೇ ನಾನು ಅಳಲೆಕಾಯಿ ಮತ್ತು ನಿಂಬೆ ಸಿಪ್ಪೆ ಕೂಡ ಹಾಕಿ ಪುಡಿ ಮಾಡಿಕೊಂಡೆ. ಹಾಗಾಗಿ ಇಲ್ಲಿ ನಾಲ್ಕೇ ನಿಮಗೆ ಕಾಣಿಸ್ತಾ ಇದೆ. ಕರಿಬೇವು ಮತ್ತು ವೀಳ್ಯದೆಲೆ ಮಾತ್ರ ಇನ್ನೊಂದು ಸ್ವಲ್ಪ ಪುಡಿ ಜಾಸ್ತಿನೇ ಸಿಕ್ಕಿದೆ. ಮಿಕ್ಕಿದ್ದನ್ನು ಎತ್ತಿಟ್ಕೊಂಡು ಬಿಡೋಣ, ನೆಕ್ಸ್ಟ್ ಟೈಮ್ಗಾಗತ್ತೆ. ಇವಿಷ್ಟು ಮನೇಲಿರೋ ಐಟಮ್ಸ್ ಜೊತೆಗೆ ನಾವು ಕೆಲವೊಂದು ಎಕ್ಸ್ಟ್ರಾ ಐಟಮ್ಸ್ನ ಸೇರಿಸೋಣ. ಇದು ಕಲೋಂಜಿ. ಇದಕ್ಕೆ ಕೆಲವರು ಆನಿಯನ್ ಸೀಡ್ಸ್ ಅಂತ ಹೇಳ್ತಾರೆ, ಕೆಲವರು ಕಪ್ಪು ಜೀರಿಗೆ ಅಂತ ಹೇಳ್ತಾರೆ. ಕಲೋಂಜಿ ಅಂತಲೇ ಸಿಗತ್ತೆ ಇದು. ಇದನ್ನು ಕೂಡ ನಾವು ಪುಡಿ ಮಾಡಿಕೊಳ್ಬೇಕು. ನೋಡಿ, ಇಷ್ಟು ನುಣ್ಣಕ್ಕೆ ಪುಡಿ ಆಗತ್ತೆ. ಇದನ್ನು ಒನ್ ಟೀ ಸ್ಪೂನಷ್ಟು ತಗೊಳ್ಳೋಣ. ಈಗ ಇದಿಷ್ಟು ಪುಡಿಗಳನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಇವಿಷ್ಟರ ಜೊತೆಗೆ ನೆಲ್ಲಿಕಾಯಿ ಪುಡಿ ಒಂದು ಟೇಬಲ್ ಸ್ಪೂನಷ್ಟು. ಇದು ನಿಮಗೆ ಅಂಗಡಿನಲ್ಲಿ ಹೀಗೆ ಸಿಗುತ್ತೆ, ಅಥವಾ ಸೀಸನಲ್ಲಿ ತಂದು ಒಣಗಿಸಿಟ್ಕೊಂಡು ಪುಡಿ ಕೂಡ ನೀವು ಮಾಡಿಟ್ಕೊಳ್ಬಹುದು. ಇದು ಭೃಂಗರಾಜ ಪುಡಿ. ಇದು ಕೂಡ ನಿಮಗೆ ಅಂಗಡಿನಲ್ಲಿ ಹೀಗೆ ಸಿಗುತ್ತೆ. ಆಡು ಭಾಷೆಯಲ್ಲಿ ಇದಕ್ಕೆ ಗರ್ಗದ ಸೊಪ್ಪು ಅಂತ ಹೇಳ್ತಾರೆ. ಇದನ್ನು ಕೂಡ ಒಂದು ಟೇಬಲ್ ಸ್ಪೂನ್ ಪುಡಿಯನ್ನು ಹಾಕೊಳ್ಳೋಣ. ಇದು ಬ್ರಾಹ್ಮಿ ಪೌಡರ್, ಒಂದೆಲಗ ಅಂತ ಹೇಳ್ತಾರಲ್ಲ ಅದು. ಅದನ್ನು ಪುಡಿ ಮಾಡಿ ಮಾರ್ಕೆಟ್ನಲ್ಲಿ ನಿಮಗೆ ಪ್ಯಾಕ್ಟ್ ಹೀಗೆ ಸಿಗುತ್ತೆ. ನಿಮ್ಮ ಮನೆ ಮುಂದೆ ಗಿಡ ಗೆಂಟೆಯಲ್ಲಿ ಒಂದೆಲಗ ಸೊಪ್ಪು ಸಿಕ್ಕರೆ ಅದನ್ನು ಕೂಡ ನೀವು ಒಣಗಿಸಿ ತುಂಬ ಸುಲಭವಾಗಿ ಪುಡಿ ಮಾಡಿ ಇಟ್ಕೊಳ್ಬಹುದು. ಇದು ಕೂಡ ಒಂದು ಟೇಬಲ್ ಸ್ಪೂನಷ್ಟು ಪುಡಿಯನ್ನು ಹಾಕ್ಕೊಳ್ಳೋಣ. ಇದು ದಾಸವಾಳದ ಪುಡಿ. ಇದು ನನಗೆ ಹೂವು ಸಿಕ್ಕಿಲ್ಲ, ಹಾಗಾಗಿ ಅಂಗಡಿಯಿಂದ ಕೊಂಡ್ಕೊಂಡು ಬಂದಿರುವಂಥ ಪುಡಿ ಹೀಗೆ ಸಿಗುತ್ತೆ, ಹೈಬಿಸ್ಕಸ್ ಪೌಡರ್ ಅಂತ. ಸುಮಾರು ಜನದ ಮನೆಯಲ್ಲಿ ಹೂವು ಇರೋರಾದರೆ ಅದನ್ನು ಎಸೀದೆ ಒಣಗಿಸಿ ಈ ರೀತಿ ಪುಡಿ ಮಾಡಿ ಇಟ್ಕೊಳ್ಬಹುದು. ದಾಸವಾಳದ ಪುಡಿ ಕೂಡ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳೋಣ. ಇದು ಬೇವಿನ ಸೊಪ್ಪಿನ ಪುಡಿ. ಇದು ಕೂಡ ಅಷ್ಟೇ, ಸೊಪ್ಪು ತುಂಬ ಸುಲಭವಾಗಿ ಸಿಗುತ್ತೆ. ನೀವು ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬಹುದು. ಆದರೆ ಇದು ಅಂಗಡಿಯಿಂದ ತಂದಂಥ ಬೇವಿನ ಸೊಪ್ಪಿನ ಪುಡಿ. ಇದನ್ನು ಒಂದು ಟೀ ಸ್ಪೂನಷ್ಟು ಹಾಕ್ಕೊಳ್ಳೋಣ. ಬೇವಿನ ಸೊಪ್ಪು ಹೊಟ್ಟು ನಿವಾರಣೆಗೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆಯೇ ಎಲ್ಲ ರೀತಿಯ ಇನ್ಫೆಕ್ಷನ್ನ ಕೂಡ ಇದು ಗುಣ ಮಾಡುತ್ತೆ. ಮಿಕ್ಕಂತೆ ಭೃಂಗರಾಜ, ಬ್ರಾಹ್ಮಿ, ದಾಸವಾಳ, ನೆಲ್ಲಿಕಾಯಿ ಇದೆಲ್ಲನೂ ತಲೆ ಕೂದಲಿನ ಬೆಳವಣಿಗೆಗೆ ತುಂಬಾ ಸಹಾಯ ಮಾಡುತ್ತೆ. ಅದನ್ನು ಇನ್ ಡೀಟೇಲ್ ನಾನು ಮುಂದಿನ ದಿನಗಳಲ್ಲಿ ಮನೆ ಮದ್ದು ಕಾರ್ಯಕ್ರಮದಲ್ಲಿ ಮಾಡ್ತೀನಿ, ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಹೇಳಿಲ್ಲ. ಈಗ ಇದಿಷ್ಟು ಪುಡಿಗಳು ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಎಷ್ಟಾಗಿದೆ ಅಂತ ಅಳತೆ ಮಾಡ್ಕೊಳ್ಳೋಣ. ನೋಡಿ, ಅಷ್ಟು ಪುಡಿಗಳನ್ನು ಸೇರಿಸಿದ್ದಕ್ಕೆ ಈ ಕಪ್ಪಲ್ಲಿ ನನಗೆ ಮುಕ್ಕಾಲು ಕಪ್ನಷ್ಟು ಪುಡಿ ಸಿಕ್ಕಿದೆ. ನೀವು ನಿಮ್ಮನೇಲಿರೋ ಯಾವುದೇ ಕಪ್ಪನ್ನು ತಗೊಂಡು ಅಳತೆ ಮಾಡ್ಕೊಳ್ಬಹುದು.
ಈಗ ಈ ಪುಡಿಯನ್ನು ಈ ರೀತಿ ಯಾವುದಾದ್ರೂ ಆಳವಾದ ಬಟ್ಲಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಬಟ್ಲು ದೊಡ್ಡದಿರಲಿ, ಯಾಕೆ ಅಂತ ನಿಮ್ಗೆ ಆಮೇಲೆ ಗೊತ್ತಾಗತ್ತೆ. ಈಗ ಎಣ್ಣೆ ರೆಡಿ ಮಾಡ್ಕೊಳ್ಳುವಂಥ ಸಮಯ. ಇದಕ್ಕೆ ಒಂದು ಬಾಣಲೆನ ಒಲೆ ಮೇಲಿಟ್ಟು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ನಾವಿವತ್ತು ಇಲ್ಲಿ ಈ hair oil ನ ತಯಾರು ಮಾಡೋದಕ್ಕೆ ಐದು ಬಗೆಯ ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೀವಿ. ಮೊದಲನೇದಾಗಿ ಕೊಬ್ಬರಿ ಎಣ್ಣೆ. ನೀವು ಯಾವ ಕಪ್ಪಲ್ಲಿ ಪುಡಿಗಳನ್ನು ಅಳತೆ ಮಾಡಿ ಇಟ್ಕೊಂಡ್ರೋ ಅದೇ ಕಪ್ಪಲ್ಲಿ ಅಷ್ಟೇ ಕ್ವಾಂಟಿಟಿಯಷ್ಟು ಕೊಬ್ಬರಿ ಎಣ್ಣೆ ಹಾಕಬೇಕು. ಅಂದರೆ ಒಂದು ಕಪ್ ಪುಡಿಗೆ ಒಂದು ಕಪ್ ಕೊಬ್ಬರಿ ಎಣ್ಣೆ. ನನ್ನ ಈ ಕಪ್ ಅಳತೆಗೆ ಕೊಬ್ಬರಿ ಎಣ್ಣೆ ಒನ್ ಫಿಫ್ಟಿ ಎಮ್ ಎಲ್ ಅಷ್ಟು ಹಿಡಿದಿದೆ, ನೂರೈವತ್ತು ಎಮ್ ಎಲ್. ನೆಕ್ಸ್ಟು ಇದು ಆಲಿವ್ ಆಯಿಲ್. ಇದನ್ನು ನಾನು ಫಿಫ್ಟಿ ಎಮ್ ಎಲ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಕೂದಲಿನ ಬೆಳವಣಿಗೆಯಲ್ಲಿ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ ಈ ಆಲಿವ್ ಆಯಿಲ್ ಅಂತ ಹೇಳಬಹುದು. ಹಾಗಾಗಿ ಇದು ಪೂರ್ತಿ ಬೇಡ, ಫಿಫ್ಟಿ ಎಮ್ ಎಲ್ ಐವತ್ತು ಎಮ್ ಎಲ್ ತಗೊಂಡ್ರೆ ಸಾಕು. ನೆಕ್ಸ್ಟು ಇದು ಎಳ್ಳೆಣ್ಣೆ. ಇದು ಕೂಡ ಅಷ್ಟೇ ಐವತ್ತು ಎಮ್ ಎಲ್ ಅಷ್ಟು ತಗೊಂಡಿದ್ದೀನಿ. ನೆಕ್ಸ್ಟು ಇದು ಹರಳೆಣ್ಣೆ. ಹರಳೆಣ್ಣೆ ಬಗ್ಗೆ ಹೇಳೋದೇ ಬೇಡ, ಆದರೂ ಈಗ ಇದನ್ನು ಉಪಯೋಗಿಸೋರ ಸಂಖ್ಯೆ ಕಮ್ಮಿ ಆಗಿದೆ. ಆದರೆ ಕೂದಲ ಬೆಳವಣಿಗೆಗೆ ಇದು ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಬರೀ ಇಲ್ಲಿ ಇಪ್ಪತ್ತೈದು M L twenty five M L ಮಾತ್ರ ತಗೊಂಡಿದ್ದೀನಿ. ನೆಕ್ಸ್ಟು ಐದನೇದಾಗಿ ಇದು ಬಾದಾಮ್ ಆಯಿಲ್. ಇದನ್ನು ಕೂಡ ನಾನು ಇಪ್ಪತ್ತೈದು ಎಮ್ ಎಲ್ ಮಾತ್ರನೇ ತಗೊಂಡಿದ್ದೀನಿ. ಇದರಲ್ಲಿ ವಿಟಮಿನ್ ಇ ಜಾಸ್ತಿ ಇರೋದ್ರಿಂದ ಕೂದಲು ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಾಗತ್ತೆ. ಈಗ ಒಲೆ ಹಚ್ಕೊಳ್ಳೋಣ. ಈ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಆದರೆ ಯಾವುದೇ ಕಾರಣಕ್ಕೂ ಹೊಗೆ ಆಡದ ಹಾಗೆ ನೋಡ್ಕೊಳ್ಬೇಕು. ಈ ಎಣ್ಣೆಗಳ ಬಗ್ಗೆ ಒಂದ್ಸತಿ ಹೇಳ್ಬಿಡ್ತೀನಿ. ಇದರಲ್ಲಿ ಉಪಯೋಗಿಸಿರೋ ಎಲ್ಲ ಎಣ್ಣೆನೂ ಕೂದಲು ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಆದರೆ ನಿಮ್ಗೆ ಇದರಲ್ಲಿ ಯಾವುದೇ ಬೇಡ ಅನ್ಸಿದ್ರೂ, ಫಾರ್ ಎಕ್ಸಾಂಪಲ್ ನಂಗೆ ಹರಳೆಣ್ಣೆ ಆಗೋದೇ ಇಲ್ಲ ಬೇಡ ಅನ್ಸಿದ್ರೆ, ಈ ಥರ ಇನ್ಯಾವುದೇ ಎಣ್ಣೆ ಕೂಡ ನಿಮಗೆ ಬೇಡ ಅನ್ಸಿದ್ರೆ ಅದನ್ನು ನೀವು ಅದ್ರ ಬದಲಾಗಿ ನೀವು ಕೊಬ್ಬರಿ ಎಣ್ಣೆಯನ್ನು ಮಾತ್ರ ಉಪಯೋಗಿಸ್ಬೋದು. ಇನ್ಯಾವುದನ್ನು ಬೆರ್ಸಕ್ಕೆ ಹೋಗಬೇಡಿ. ಅಕಸ್ಮಾತ್ ನಿಮ್ಗೆ ಇನ್ಯಾವುದೂ ಬೇಡ ಅನ್ಸಿದ್ರೆ ಅಷ್ಟರ ಬದಲಾಗಿ ಕೂಡ ನೀವು ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ಕೋಬೋದು. ಈಗ ಇಲ್ಲಿ ನಾವು ಎಲ್ಲ ಸೇರಿ ಮುನ್ನೂರು M L three hundred M L ಅಷ್ಟು ಎಣ್ಣೆನ ಉಪಯೋಗಿಸಿದ್ದೀವಿ ಐದು ಬಗೆ ಸೇರಿ. ನೀವು ಆ ಮುನ್ನೂರು ಎಮ್ ಎಲ್ ಕೂಡ ಕೊಬ್ಬರಿ ಎಣ್ಣೆನೇ ಹಾಕ್ಕೊಳ್ಬಹುದು. ಮತ್ತು ಇನ್ನೊಂದು, ಅಕಸ್ಮಾತ್ ಇದು ನಿಮಗೆ ಸ್ಟ್ರಾಂಗ್ ಆಯಿತು, ಜ ಕಮ್ಮಿ ಆಯಿತು ಎಣ್ಣೆ ಅನಿಸೋದಾದರೆ ನಾನಿಲ್ಲಿ ಒನ್ is to two ಹಾಕಿದ್ದೀನಿ.
ಅಂದರೆ ಒಂದು ಮೆಷರ್ ಪುಡಿಗೆ ಎರಡು ಮೆಷರಷ್ಟು ಎಣ್ಣೆ ಹಾಕಿದ್ದೀನಿ. ನೀವು ಇನ್ನೊಂದು ಸ್ವಲ್ಪ ಕೂಡ.
ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡು ಒನ್ is to three ಕೂಡ ಮಾಡ್ಕೊಳ್ಬಹುದು.
ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾವು ಪುಡಿ ಹಾಕ್ತಾ ಇಲ್ಲ. ಈ ಎಣ್ಣೆನ ಡೈರೆಕ್ಟಾಗಿ ನಾವು ಪುಡಿ ಹಾಕಿಟ್ಕೊಂಡಿದ್ದೀವಲ್ಲ ಬಟ್ಲು, ಅದಕ್ಕೆ ಹಾಕ್ತಿದ್ದೀವಿ. ನಾವು ಹೇಗೆ ಡಿಕಾಕ್ಷನ್ ಹಾಕ್ತೀವೋ ಆ ರೀತಿಯಾಗಿ ನಿಧಾನಕ್ಕೆ, ಎಣ್ಣೆ ತುಂಬ ಬಿಸಿ ಇರುತ್ತೆ, ನಿಧಾನಕ್ಕೆ ಇದನ್ನು ಆ ಪುಡಿ ಮೇಲೆ ಹಾಕ್ಕೊಳ್ಳೋಣ. ನೋಡಿ ಹೇಗೆ ಉಕ್ಕಿ ಬರುತ್ತೆ. ಅದಕ್ಕೆ ನಾನು ಆವಾಗಲೇ ಹೇಳಿದ್ದು ದೊಡ್ಡ ಪಾತ್ರೆ, ಸ್ವಲ್ಪ ಆಳಕ್ಕಿರೋ ಪಾತ್ರೆ ತಗೊಳ್ಳೋಣ ಅಂತಂದ್ಬಿಟ್ಟು. ಸಾರಿ, ಆಗಲೇ ಎಣ್ಣೆ ಬಗ್ಗೆ ಹೇಳುವಾಗ ಎರಡು ಪಾಯಿಂಟ್ ಮರ್ತಿದ್ದೆ ನಾನು. ಒಂದು, ಕೊಬ್ಬರಿ ಎಣ್ಣೆ ಯಾವಾಗಲೂ ನೀವು ಪ್ಯೂರ್ ಕೊಬ್ಬರಿ ಎಣ್ಣೆ ತಗೊಳ್ಳಿ. ಯಾವುದೇ ಅಂದರೆ ಬಾಟ್ಲಲ್ಲಿ ಬರುತ್ತಲ್ಲ ನಿಮಗೆ ಕೋಕೋನಟ್ ಆಯಿಲ್ ಅಂತ, ಅದೆಲ್ಲ ಬೇಡ. ನೀವು ಮಾಮೂಲಿ ಅಡುಗೆಗೆ ಉಪಯೋಗಿಸೋಷ್ಟು ಪ್ಯೂರ್ ಆಗಿರಬೇಕು, ಆ ಥರ ಕೊಬ್ಬರಿ ಎಣ್ಣೆ ಮಾತ್ರ ಉಪಯೋಗಿಸಿ. ಎರಡನೇದಾಗಿ, ಎಣ್ಣೆ ಕಾಯಕ್ಕಿಟ್ಟಾಗ ಸಣ್ಣ, ಎಷ್ಟು ಸಣ್ಣ ಸಾಧ್ಯನೋ ಅಷ್ಟು ಸಿಮ್ಮಲ್ಲಿಟ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ಳಿ. ಓಕೆ ನೋಡಿ, ಈಗ ಆ ಬಿಸಿ ಎಣ್ಣೆ ಹಾಕಿದ ತಕ್ಷಣ ಪೂರ್ತಿ ಉಕ್ಕು ಬಂದಿತ್ತಲ್ಲ, ಈಗ ಅದೆಲ್ಲ ಮತ್ತೆ ಕುಗ್ಗಿದೆ. ಇದನ್ನು ಒಂದು ಸತಿ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಈ ರೀತಿ ಸೌಟಿಂದ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಇದನ್ನು ಹಾಗೆ ಓಪನ್ ಆಗಿ ಬಿಟ್ಬಿಟ್ಟಿರೋಣ. ಅಂದರೆ ಸುಮಾರು ಒನ್ ಅವರಷ್ಟು ಓಪನ್ ಆಗಿ ಬಿಟ್ಬಿಟ್ಟಿರೋಣ. ಇದು ಸ್ವಲ್ಪ ತಣ್ಣಕ್ಕಾಗತ್ತೆ. ಅದಾದ ನಂತರ ಈ ಬಟ್ಲಿಗೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಟ್ವೆಂಟಿ ಫೋರ್ ಅವರ್ಸ್ ಈ ಎಣ್ಣೆನ ಹೀಗೆ ಬಿಟ್ಬಿಡೋಣ. ಹೀಗೆ ಬಿಡೋದ್ರಿಂದ ಏನಾಗುತ್ತೆ ಅಂದರೆ ಆ ಪುಡಿಗಳೆಲ್ಲ ಹಾಕಿದ್ವಲ್ಲ, ಅದರ ಸಾರನ್ನೆಲ್ಲ ಎಣ್ಣೆ ಹೀರ್ಕೊಂಡಿರುತ್ತೆ. ಈಗ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಈ ತಟ್ಟೆ ತೆಗಿತಾ ಇದ್ದೀನಿ. ಒಳ್ಳೆ ಘಮಗುಟ್ತಾ ಇರುವಂಥ ಒಂದು hair oil ತಯಾರಾಗಿದೆ. ಇಷ್ಟು ಒಳ್ಳೆ ಘಮ ಬರೋದಕ್ಕೆ ನಾವು ಏನೂ ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ, ಎಲ್ಲ ನಾವು ಉಪಯೋಗಿಸಿರೋದೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನೇ. ಹಾಗಾಗಿ ಖಂಡಿತವಾಗಿ ನೀವು ಇದನ್ನು ಟ್ರೈ ಮಾಡ್ಬೋದು ಮತ್ತು ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲಿ ತಯಾರು ಮಾಡ್ಕೊಳ್ಬಹುದು. ಇದು ಚೆನ್ನಾಗಿ ಪುಡಿಗಳೆಲ್ಲ ಕೆಳಗಡೆ ಸೆಟ್ಲಾಗಿದೆ, ತಿಳಿ ಎಣ್ಣೆ ಮಾತ್ರ ಮೇಲಿದೆ. ಆದ್ರೂ ಇದನ್ನು ಒಂದ್ಸತಿ ಸೋಸ್ಕೊಂಡ್ಬಿಡೋಣ. ಈ ಎಣ್ಣೆನ ಹಾಕಿಟ್ಕೊಳ್ಳೋಕ್ಕೂ ಅಷ್ಟೇ, ನೀವು ಆದಷ್ಟು ಗಾಜಿನ ಬಾಟ್ಲು ತಗೊಳ್ಳಿ, ಅದನ್ನು ಚೆನ್ನಾಗಿ ಒರೆಸಿ ತೇವಾಂಶ ಇಲ್ದಂಗೆ ನೋಡ್ಕೊಳ್ಳಿ. ಈ ಒರೆಸಿಟ್ಟಂಥ ಬಾಟ್ಲಿಗೆ ಇದನ್ನು ಇವಾಗ ಎಣ್ಣೆನ ಸೋಸ್ಕೊಳ್ಳೋಣ. ಸೋಸ್ಕೊಂಡಾದಮೇಲೆ ಕೂಡ ಪಾತ್ರೆಯಲ್ಲಿ ಉಳಿಯುತ್ತಲ್ಲ, ಆ ಪುಡಿಗಳೆಲ್ಲ ಹಾಗೇ ಇರುತ್ತಲ್ಲ, ಅದನ್ನು ಕೂಡ ನೀವು ವೇಸ್ಟ್ ಮಾಡಬೇಡಿ. ಅದರಲ್ಲೂ ಕೂಡ ಇನ್ನೂ ಎಣ್ಣೆ ಅಂಶ ಉಳ್ಕೊಂಡಿರುತ್ತೆ. ಹಾಗಾಗಿ ಆ ಎಣ್ಣೆನ ಪುಡಿ ಸಮೇತವಾಗಿ ತಗೊಂಡು ನಿಮ್ಮ ಸ್ಕ್ಯಾಲ್ಪ್ಗೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿ ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟು ಮಾಮೂಲಿ ಹೇರ್ ವಾಶ್ ಮಾಡೋ ಥರ ಮಾಡ್ಕೊಳ್ಬಹುದು. ಮತ್ತು ಇದನ್ನು ನೀವು ಎಣ್ಣೆ ಹಚ್ಚುವಾಗಲೂ ಅಷ್ಟೇ, ಪ್ರತಿ ಸರಿ ಕೂಡ ನಿಮಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟನ್ನು ಮಾತ್ರ ತಗೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ಉಗುರು ಬೆಚ್ಚಗೆ ಬಿಸಿ ಮಾಡಿ ಆ ಬಿಸಿ ಎಣ್ಣೆನ ತಲೆಗೆ ರೂಟ್ಸ್ಗೆಲ್ಲ ಚೆನ್ನಾಗಿ ಮಸಾಜ್ ಮಾಡಿ ಹಚ್ಚಿದ ಮೇಲೆ ಅರ್ಧ ಗಂಟೆಯಿಂದ ಒನ್ ಅವರ್ ಬಿಟ್ಟು ನೀವು ಮಾಮೂಲಿ ಹೇರ್ ವಾಶ್ ಮಾಡೋ ಥರ ಮಾಡ್ಕೊಳ್ಳಿ. ಈಗ ನೀವು ಯಾವುದೇ ಅಡ್ವರ್ಟೈಸ್ಮೆಂಟಲ್ಲಿ ನೋಡಿರಬಹುದಾದಂಥ ಯಾವುದೇ ಬ್ರ್ಯಾಂಡೆಡ್ ಹೇರ್ ಆಯಿಲ್ಗಿಂತ ಅತ್ಯುತ್ತಮವಾದ hair oil ಮನೆಯಲ್ಲೇ ತಯಾರಾಗಿದೆ.
ನೋಡ್ಕೊಂಡ್ರಲ್ಲ, ಎಷ್ಟು ಸುಲಭವಾಗಿ ನಮಗೆ ತುಂಬ ಈಸಿಯಾಗಿ ಸಿಗುವಂಥ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಎಷ್ಟು ಒಳ್ಳೆ hair oil ತಯಾರಿಸ್ಕೊಳ್ಬೋದು ಅಂತ. ನೀವು ಈ ಹೇರ್ ಆಯಿಲ್ನ ತಯಾರು ಮಾಡ್ಕೊಳ್ತಾ ಇರಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮನೆಯಲ್ಲೇ ಹೇಗೆ ಶ್ಯಾಂಪೂವನ್ನು ಕೂಡ ತಯಾರಿಸ್ಕೊಳ್ಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.